ಹಾಯ್ ಜನರೇ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಹಾಯ್ ಜನರೇ, ಮತ್ತು ನೋಡಿ, ಇದು ಅಂಬಟೆ ಮರ.
ಹಾಯ್ ಜನರೇ, ಇದು ನೋಡಿ ಅಂಬಟ್ಟೆ ಮರ. ಇದರಲ್ಲಿ ಅಂಬಟ್ಟೆ ಆಗಿದೆ ನೋಡಿ,
ಇದು ನನ್ನ ರೂಮಿನ ಕಿಟಕಿ ಹತ್ತಿರ ಇರೋದು.
ತುಂಬ ಅಂಬಟ್ಟೆ ಆಗಿದೆ
ಕೀಳಲಿಕ್ಕೆ ಮಾತ್ರ ಆಗೋದಿಲ್ಲ, ಅದು ಸ್ವಲ್ಪ ಆಚೆ ಉಂಟು ನೋಡಿ.
ನೋಡಿ, ಎಷ್ಟು ಅಂಬಟ್ಟೆ ಉಂಟು. ಒಂದ್ಸಲ ನಾನು ತೆಗೆದು ಎಂತ ಉಪ್ಪಿನಕಾಯಿ ಮಾಡಿದ್ದೆ,
ತುಂಬ ಅಂಬಟೆ ಆಗಿದೆ, ತುಂಬ ಉಂಟು ಅಂಬಟೆ.
ಒಳ್ಳೆ ಆಗ್ತದೆ ಉಪ್ಪಿನಕಾಯಿ ನೋಡಿ.
ಒಮ್ಮೆ ನಾನು ಎಂಥ ಉಪ್ಪಿನಕಾಯಿ ಎಲ್ಲ ಹಾಕಿದ್ದೆ.
ಮತ್ತು ನೋಡಿ ನನ್ನ ಮಗಳು ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕ್ತಾಳೆ ನೋಡಿ.
ಇಲ್ಲಿ ನೋಡಿ, ಇವಳಿಗಿದೇ ಕೆಲಸ, ಎಲ್ಲ ಸಿಕ್ಕಿದ್ದನ್ನು ಬಾಯಿಗೆ ಹಾಕೋದು. ಈಗ ಒಂದು ಇದು ಸಿಕ್ಕಿದೆ ಅವಳಿಗೆ, ಎಂಥ ತೊಟ್ಟೆ, ಅದನ್ನು ಬಾಯಿಗೆ ಹಾಕ್ತಾ ಇದ್ದಾಳೆ
ಅವಳಿಗೇನೆ ಎಲ್ಲವನ್ನು ಬಾಯಿಗೆ ಹಾಕೋದು, ಕಚ್ಚಿ ಕಚ್ಚಿ ಇಡ್ತಾಳೆ ನೋಡಿ. ಒಂದು ಎಂಥ ಇದು ಸಿಕ್ಕಿದೆ ಅವಳಿಗೆ, ತೊಟ್ಟೆ ಪ್ಲಾಸ್ಟಿಕ್, ಅದನ್ನು ಕಚ್ಚಿ ಕಚ್ಚಿ ಹಾಕ್ತಾ ಇದ್ದಾಳೆ.
ನೋಡಿ. ತಿನ್ನಲಿಕ್ಕೆ ನೋಡ್ತಾ ಇದ್ದಾಳೆ ಅವಳು. ಅದನ್ನು ಎಲ್ಲ ಸಿಕ್ಕಿದ್ದನ್ನು ಬಾಯಿಗೆ ಹಾಕೋದು.
ಹೀಗೇ ಮಾಡೋದು ಅವಳು. ಇಲ್ಲಿ ನೋಡಿ,
ನೋಡಿ, ಮೊನ್ನೆ ನಾನು ಅಷ್ಟು ಚಂದ ಮಡಚಿಟ್ಟಿದ್ದೆ, ನೀವೆಲ್ಲ ನೋಡಿದ್ದೀರಲ್ಲ ನಾನು ಮಡಚಿಟ್ಟದನ್ನು.
ಬಟ್ಟೆಯನ್ನೆಲ್ಲ ಹೊರಗೆ ಬಿಸಾಡ್ತಾ ಇದ್ದಾಳೆ.
ಇವತ್ತು ನೋಡಿ ಎಲ್ಲವನ್ನು ಹೊರಗೆ ಹಾಕ್ತಾ ಇದ್ದಾಳೆ.
ಮೊನ್ನೆ ನಾನು ಮಡಚಿಟ್ಟದ್ದು ಈಗ ನೋಡಿದ್ದೀರಲ್ಲ ಗಾಯ್ಸ್, ನಾನು ಮಡಚಿಟ್ಟದ್ದು. ಇವಾಗ ನೋಡಿ, ಎಲ್ಲ ಹೊರಗೆ ಬಿಸಾಡ್ತಾ ಇದ್ದಾಳೆ
ಮಡಚಿದ್ದನ್ನೆಲ್ಲ ಬಿಸಾಡ್ತಾ ಇದ್ದಾಳೆ. ಈ ಮಕ್ಕಳಿಗೆ ಇದೇ ಕೆಲಸ ಆಯಿತು.
ನೋಡಿ. ಅವಳಿಗಿದೇ ಕೆಲಸ, ನನಗೆ ಮಡಚಿಡೋದು ಕೆಲಸ, ಅವಳಿಗೆಲ್ಲ ಬಿಸಾಡೋದು ಕೆಲಸ ನೋಡಿ.
ಮುಟ್ಲಿಕ್ಕೆ ಹೋದರೆ ಕೂಗ್ತಾಳೆ, ಅದಕ್ಕೆ ನಾನು ಮುಟ್ಟುವುದೇ ಇಲ್ಲ.
ಅದರೆಲ್ಲ ಆಟ ಆಡೋದು
ಆಟ ಆಡೋ ಸಾಬೂನು ಕೊಟ್ಟರೆ ಅವಳಿಗೆ ಅದು ಬೇಡ, ಅವಳಿಗೆ ಇಂಥದ್ದೇ ಬೇಕು.
ನೋಡಿ. ಅವಳ ಕೈಯಲ್ಲಿ ಬಾಕಿ ಆಯಿತು, ತೆಗಿಲಿಕ್ಕೆ ಆಗುವುದಿಲ್ಲ ನೋಡಿ.
ನೋಡಿ, ಅಲ್ಲಿ ಅವಳ ಕೈ ಇರುಕಿ ಹೋಗಿದೆ, ಎಡೆಯಲ್ಲಿ ಸಿಕ್ಕಿ ಹೋಗಿದೆ.
ನೋಡಿ ಜನರೇ, ನೋಡಿ ನನ್ನ ಮಗಳ ಆಟ ನೋಡಿ.
ಎಲ್ಲವನ್ನು ಬಿಸಾಡಿ ಹಾಕೋದು. ನನಗಿದೇ ಕೆಲಸ, ತೆಗೆಯುವುದು, ಮಡಚುವುದು, ಇಡುವುದು.
ಎಲ್ಲವನ್ನು ಹೊರಗೆ ಬಿಸಾಡ್ತಾಳೆ.
ಇವಳಿಗಿದೇ ಕೆಲಸ, ಎಲ್ಲ ಬಿಸಾಕೋದು.
ಎಂತ ಮಾಡೋದು, ಚಿಕ್ಕ ಮಗು ಅಲ್ವಾ, ಹಾಗೆ ಸುಮ್ಮನೆ ಬಿಟ್ಟದ್ದು ಇರಲಿ ಅಂತ, ಆಟ ಆಡಲಿ.
ಎಂತ ಮಾಡೋದು ಹೇಳಿ, ಚಿಕ್ಕ ಮಗುವಲ್ಲ. ನೋಡಿ, ಅದರ ಮೇಲೆಲ್ಲ ಹತ್ತಿ ಕೂತ್ಕೊಳ್ತಾಳೆ ಒಂದೊಂದು ಸಲ.
ಆದರೂ ಅವಳಿಗೆ ಸಮಾಧಾನ ಆಗಲಿಲ್ಲ ನೋಡಿ, ಎಲ್ಲವನ್ನು ಬಿಸಾಡ್ತಾಳೆ.
ನೋಡಿ, ಅದರೊಳಗೆ ಸಮಾಧಾನ ಆಗಲಿಲ್ಲ, ಎಲ್ಲವನ್ನು ಹೊರಗೆ ಹಾಕ್ತಾಳೆ.
ಹೊರಗೆ ಹಾಕ್ತಾಳೆ, ಒಳಗೆ ಇಡ್ತಾಳೆ, ಹೊರಗೆ ಹಾಕುದು, ಒಳಗೆ ಇಡೋದು, ಇದೇ ಕೆಲಸ ಈ ಹುಡುಗಿಗೆ.
ಈಗ ಅದನ್ನೇ ತೆಗೆದಿಡ್ತಾಳೆ ನೋಡಿ. ಒಳಗೆ ಹಾಕ್ತಾಳೆ, ಹೊರಗೆ ತೆಗಿತಾಳೆ, ಒಳಗೆ ಹಾಕ್ತಾಳೆ, ಹೊರಗೆ ತೆಗಿತಾಳೆ.
ಮತ್ತೆಂತ ಮಾಡೋದು, ಅವಳಿಗೆ ಹುಷಾರು ಇಲ್ಲ, ಅವಳಿಗೆ ಜ್ವರ ಕೆಮ್ಮೆಲ್ಲ ಉಂಟು.
ಇದೇ ಕೆಲಸ ಅವಳಿಗೆ.
ಹಾಗೆ ನಾನು ಸುಮ್ಮನಾದದ್ದು, ಇರಲಿ ಆಟ ಆಡಲಿ ಬಿಡು ಅಂತ.
ನನಗೆ ಬತ್ತಿ ಹೋಗ್ತದೆ. ಕೆಲಸ ಮುಗಿಸಿ ರೂಮಲ್ಲಿ ಬಂದು ಮಲಗುವಾಗ ಇವಳದಿಂತ ಕೆಲಸ.
ಎಂತ ಮಾಡೋದು ಗಾಯ್ಸ್.
ಎಂತ ಮಾಡೋದು ಹೇಳಿ, ಚಿಕ್ಕ ಮಗು, 1 ವರ್ಷ ಆದದ್ದಷ್ಟೆ.
ಮತ್ತುಂಟಲ್ಲ, ಯಾರೆಲ್ಲ ನನ್ನ ಚಾನಲ್ ಫಸ್ಟಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಇರಲಿ, ಆಟ ಆಡಲಿ, ಮತ್ತೇನು ಮಾಡೋದು ಅಲ್ವಾ?
ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು.
ನಿಮ್ಮ ಮನೆಯಲ್ಲೂ ಇಂಥ ಮಕ್ಕಳಿರ್ಬೋದಲ್ಲ.
ಅಲ್ಲ ಜನರೇ, ನೋಡಿ ಜನರೇ, ನನ್ನ ಮಗುವನ್ನು ನೋಡಿ, ಎಂತ ಮಾಡೋದು ಹೇಳಿ.
ಆಯಿತಾ ಜನರೇ? ನೋಡಿ, ಅವಳಿಗೆ ಆಟ ಆಡಿ ಆಟ ಆಡಿ ಸಾಕಾಯಿತು.
ನೋಡಿ ಜನರೇ, ನೋಡಿ, ಅವಳ ಮೂಗಲ್ಲೆಲ್ಲ ಬರ್ತಾ ಉಂಟು. ಅವಳಿಗೆ ಸ್ವಲ್ಪ ಜ್ವರ. ಬೆಳಿಗ್ಗೆಯಿಂದ ಮಲಗಿಯೇ ಇದ್ಲು.
ಮತ್ತೆ ಮತ್ತೆ ಎಳೆದು ಎಳೆದು ತೆಗಿತಾ ಇದ್ದಾಳೆ ನೋಡಿ.
ಈಗ ಸಂಜೆ ಎದ್ದು ಅವಳ ಕೆಲಸ ಇದು. ಎಂತ ಮಾಡೋದು ಹೇಳಿ.
ಎಂತ ಮಾಡೋದು ಹೇಳಿ, ಮಗು ಅಲ್ವಾ.